ಗಣಪತಿ ಹೊಟ್ಟೆಗೆ ಯಾಕೆ ಹಾವು ಕಟ್ಕೊಂಡಿದ್ದಾನೆ? ಗಣಪತಿ ಹಬ್ಬದ ದಿನ ಯಾಕೆ ಚಂದ್ರನ ನೋಡಬಾರ್ದು ಯಾಕೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ನಾನು. ಒಂದಿನ ಗಣಪತಿ ತನ್ನ ಹಬ್ಬದ ದಿನ ತನ್ನ ಭಕ್ತರ ಮನೆಗೆ ಹೋಗ್ತಾನೆ. ಅಲ್ಲಿ ಗಣಪತಿ ಭಕ್ತರು ಗಣಪತಿಗೋಸ್ಕರ ಕಡಬು, ಹೋಳಿಗೆ, ಮೋದಕ ಎಲ್ಲ ಬಗೆಯ ಅಡುಗೆಗಳನ್ನು ಮಾಡಿರುತ್ತಾರೆ. ಭೋಜನ ಪ್ರಿಯ ಆದ ಗಣಪತಿ ತನ್ನ ಭಕ್ತರ ಮನೆಯಲ್ಲಿ ಮಾಡಿದ ಕಡಬು, ಮೋದಕ, ಹೋಳಿಗೆ ಎಲ್ಲ ಆಹಾರನೂ ತಿನ್ನುತ್ತಾನೆ. ತಿಂದು ತಿಂದು ಗಣಪತಿ ಹೊಟ್ಟೆ ತುಂಬ ದೊಡ್ಡದಾಗುತ್ತೆ. ಆಮೇಲೆ ಗಣಪತಿ ಊಟ ಮುಗಿಸಿ ತನ್ನ ಮನೆಗೆ ಹೊರಡ್ತಾನೆ. ದಾರಿಯಲ್ಲಿ ಗಣಪತಿ ತನ್ನ ವಾಹನ ಆದ ಇಲಿ ಮೇಲೆ ಹೋಗ್ತಿರ್ತಾನೆ. ಆಗ ಆಕಾಶದಲ್ಲಿರುವ ಚಂದ್ರ ಗಣಪತಿನ ನೋಡಿ ನಗ್ತಿರ್ತಾನೆ. ಅದನ್ನು ಗಣಪತಿ ನೋಡ್ತಾನೆ. ಅದೇ ಸಮಯಕ್ಕೆ ಇಲಿ ಮುಂದೆ ಹಾವು ಬರುತ್ತೆ. ಆಗ ಇಲಿ ಹೆದರಿ ಆ ಕಡೆ ಈ ಕಡೆ ಸರಿದಾಡುತ್ತೆ. ಆಗ ಗಣಪತಿ ಥಪ್ ಅಂತ ಬಿದ್ದುಬಿಡ್ತಾನೆ. ಗಣಪತಿ ಹೊಟ್ಟೆ ಫಟ್ ಅಂತ ಉದ್ದ ಸೀಳ್ಬಿಡುತ್ತೆ. ಆಗ ಗಣಪತಿ ಹೊಟ್ಟೆಯಲ್ಲಿದ್ದ ಕಡಬು, ಮೋದಕ ಎಲ್ಲ ಹೊರಗೆ ಬೀಳುತ್ತೆ. ಇದನ್ನು ನೋಡಿ ಚಂದ್ರ ಜೋರಾಗಿ ಹ ಹ ಹ ಹ ಅಂತ ನಗೋಕೆ ಶುರು ಮಾಡ್ತಾನೆ. ಚಂದ್ರ ನಗೋದನ್ನು ನೋಡಿದ ಗಣಪತಿಗೆ ತುಂಬ ಕೋಪ ಬರುತ್ತೆ. ಆಗ ತನ್ನ ಹೊಟ್ಟೆಯಿಂದ ಹೊರಗೆ ಬಿದ್ದ ಎಲ್ಲ ಆಹಾರಗಳನ್ನು ಮತ್ತೆ ಹೊಟ್ಟೆಯೊಳಗೆ ಹಾಕ್ಕೊಂಡು ಮುಂದೆ ಹೋಗ್ತಿರೋ ಹಾವನ್ನು ತನ್ನ ಹೊಟ್ಟೆಗೆ ಕಟ್ಕೋತಾನೆ. ಆಮೇಲೆ ಎದ್ದು ಚಂದ್ರನಿಗೆ, ಏ ಚಂದ್ರ, ನನ್ನ ನೋಡಿ ನಗುತ್ತೀಯಾ? ನನ್ನ ಹಬ್ಬದ ದಿನ ನಿನ್ನ ಯಾರೂ ನೋಡಬಾರದು, ನೋಡಿದರೆ ಅವರಿಗೆ ಕೆಟ್ಟದಾಗುತ್ತೆ ಅಂತ ಗಣಪತಿ ಚಂದ್ರನಿಗೆ ಶಾಪ ಕೊಡ್ತಾನೆ. ಅದಕ್ಕೆ ಗಣಪತಿ ಹಬ್ಬದ ದಿನ ಯಾರು ಚಂದ್ರನ ನೋಡಬಾರ್ದು ಅಂತ ಹೇಳ್ತಾರೆ. ಈ ಕತೆ ನಿಮಗೆ ಇಷ್ಟ ಆದರೆ.